ವಾಸ್ತು ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಇಡೀ ರಾಜ್ಯದಂತ ಎಸ್ ಪಾಟೀಲ್ ಹಡಗಲಿ ಸಾಹೇಬರಾದ ರಾಜ್ಯಾಧ್ಯಕ್ಷರಾದ ರೈತ ಮೋರ್ಚಾದ ಇವತ್ತು ಜಿಲ್ಲೆಯಲ್ಲಿ ಪ್ರತಿ ಹಳ್ಳಿ ಹಳ್ಳಿಯಿಂದ ರೈತರು ಸುಮಾರು ಮೂವತ್ ಸಾವಿರ ಜನ ಹೆಚ್ಚು ಈ ಬಿಜಾಪುರ ಜಿಲ್ಲೆಗೆ ಆಗಮಿಸಿದ್ದಾರೆ.
ದಯವಿಟ್ಟು ಒಂದು ನಮ್ಗೇನ ಹಿರಿಯರು ಮಾರ್ಗಸೂಚಿ ಮಾಡಿಕೊಡ್ತಾರ, ಆ ಮಾರ್ಗಸೂಚಿಯ ಪ್ರಕಾರ ಮುಂದ್ಗಡೆ ಹೇಳಿಕೊಟ್ಟಾರ. ಮುಂದೆ ಹನ್ನೆರಡು ಹಕ್ಕಿಗಳನ್ನು ನಮಗ ಏನು ಸೀಟಾ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡ್ಯಾರ.
ನಮ್ಗ ಇವತ್ತೇನಂದ್ರೆ Congress_Sarkar ಇವತ್ತು ರೈತರಿಗೆ ಅನ್ಯಾಯ ಮಾಡ್ತಕ್ಕದ್ದು ಇದು ನಮ್ಗ ಸಹಿಸಿಕೊಳ್ಳದ ಸ್ಥಿತಿ ತಂದಿಟ್ಟಿದೆ ಸಿದ್ದರಾಮಯ್ಯ ಸರ್ಕಾರ.
ಆಗ ಏನ್ ಕುತ್ಕೊಂಡ್ರಂದ್ರ ಅವು ಪೂರ್ತಿ ನಮಗ ಆಗಂಗಿಲ್ಲ.
ಈ ಅಡಿಬಿಡಿ ಸರ್ಕಾರಕ್ಕೆ ಇವತ್ತು ರೈತರು ಯಾವ ತರ ಚಾಟಿ ಮೂಡಿಸ್ಬೇಕಂತ ಹೇಳಿ ಈ ಬಿಜಾಪುರ ಡಿ ಸಿ ಆಫೀಸ್ ಮುಂದ ಎಲ್ಲರೂ ಹಮ್ಮಿಕೊಂಡು ವಿಶೇಷ ಕಾರಣ ಏನದ, ಇವತ್ತು ಮೆಕ್ಕೆಜೋಳ ಇರ್ಬೋದು, ಹತ್ತಿ ಇರ್ಬೋದು, ಕಬ್ಬು ಇರ್ಬೋದು, ಪ್ರತಿಯೊಂದು ಹೋರಾಟಕ್ಕ ನಾವು ಹೊರೆ ಸ್ಟ್ರೈಕ್ ಮಾಡಿ ತಗೋದೇ ಆಗ್ಯದ.
ಬಹಳ ದೂರ ಆಗೋದ್ರಿಂದ ಯಾವ ಬರಂಗಿಲ್ಲ. ದಯವಿಟ್ಟು ತಾವೆಲ್ಲ ಹುಡುಗರು ಕಾರ್ಯಕರ್ತರು ಹಾಗೂ ರೈತರು ಹಾಗೂ ಎಲ್ಲ ಪದಾಧಿಕಾರಿಗಳು ಎಲ್ಲ ಗಮನಿಸಬೇಕು.
ಇವರು ಧೋರಣೆ ತೋರಕತ್ತದ ರೈತರ ಪರವಾಗಿ. ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಇದಕ್ಕೆ ತಕ್ಕ ಪಾಠ ಆಗತ್ತೇಳಿ ಈ ರಾಜ್ಯದ ರೈತರ ಮೇಲೆ ರೈತರಲ್ಲಿ ಒಂದು ಮನವಿ ಮಾಡ್ತಿದ್ದೇನೆ.
ಈ ಟ್ರ್ಯಾಕ್ಟರ್ಗಳು ಇದ್ದದ್ದು ಅಲ್ಲ, ಕಾರ್ಯಕರ್ತರು ಟ್ರ್ಯಾಕ್ಟರ್ಗಳು
ಈಗ ಮೆಕ್ಕೆಜೋಳ ಹೆಂಗದ ಈಗ?
ದಯವಿಟ್ಟು
ಮೆಕ್ಕೆಜೋಳ ಹದಿನಾರು ಹದಿನೇಳು ನೂರು ಕೊಡ್ತಾ ಇದ್ದಾರೆ ಇವಾಗ. ನಾವು ಮೂರ್ ಸಾವಿರ ಏಳ್ನೂರು ಬೇಡಿಕೆ ಅದ. ಮೊನ್ನೆದು ಇಪ್ಪತ್ತೇಳು ಕೊಡ್ತೀವಿ ಕಬ್ಬಿಗೆ ಅದ.
ನಮ್ಗ ನಾವು ಕಾನೂನಿಗೆ ನಾವು ತಲೆಬಾಗತ್ತಲ್ಲ ಒಂದು ಮಾರ್ಗಸೂಚಿ
ಮೂರ್ ಸಾವಿರ ರೂಪಾಯಿ ನಾವು ಸ್ಟ್ರೈಕ್ ಮಾಡಿ ತೋದಿದ್ದೆ ಆಗ್ಯದ. ಇಲ್ಲಿ ಬರ್ತಕ್ಕಂತ ರಾಜಕೀಯ ನಾಯಕರುಗಳು, ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂತ ರಾಜಕೀಯ ನಾಯಕರು ತಗೊಂಡು ದಪ್ಪಾಗ್ಯಾವ. ಅವರು ಮುಂದ್ ಬರ್ತಕ್ಕ ದಿನಮಾನದಲ್ಲಿ ಅವರಿಗೆ ಈ ರಾಜ್ಯದ ರೈತರು ಅವರಿಗೆ ತಕ್ಕ ಪಾಠ ಕಲಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
ಒಂದು ಹೋರಾಟದ ಸಲುವಾಗಿ ಒಂದು ರಾಜ್ಯ ಸರ್ಕಾರಕ್ಕೆ ಏನು ಬಿಸಿ ಮುಟ್ಟಬೇಕಾಗೈತಿ, ಆ ಬಿಸಿ ಮುಟ್ಟಲು ಒಂದು
ಅಷ್ಟೇ ಏನ್ ಬೇರೆ ಬೇರೆ ಜಿಲ್ಲೆಗಳು ಬರ್ತವೆ?
ಈಗ ಮೈಸೂರು ಮಂಡ್ಯ ಭಾಗಕ್ಕೆ ಒಂದ್ ಐತಿ, ಇಲ್ಲಿ ಒಂದ್ ಐತಿ.
ವ್ಯವಸ್ಥಿತವಾಗಿ ಜನಾಂದೋಲನ ರೀತಿಯ ಒಂದು ಇದೆ ಅಂದ್ರೆ ಅದೊಂಥರ
ನಮ್ದು ಯಾವಾಗ ಉತ್ತರ ವಲಯಕ್ಕ ಇಲ್ಲಿ ಬರ್ತಕ್ಕಂಥ ಅಲ್ಲಿ ಊರು ಸಿದ್ದರಾಮಯ್ಯ ಇರ್ಬೋದು, ಆ ಕಡೆ ಉತ್ತರ ಭಾಗದ ಎಲ್ಲ ರಾಜಕೀಯ ಕಾರಣಗಳು ನಮ್ಮ ಉತ್ತರ ವಲಯದ ಅಲ್ಲಿ ಒಂದು ರೈತರ ಮೋಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಪಾರ್ಟಿ ಮಾಡ್ಯಾರ, ಅದ್ರ ಪ್ರಕಾರ ನಡ್ಕೊಳ್ಳಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡೆ.
ಸರ್ಕಾರದ ನಿರ್ಲಕ್ಷ್ಯತೆ ಏನು, ಸಂಬಂಧಪಟ್ಟಿದ್ದ ಅಧಿಕಾರಿಗಳ ನಿರ್ಲಕ್ಷ್ಯತೆ?
ಇದು ಸರ್ಕಾರನೇ ನಿರ್ಲಕ್ಷ್ಯ, ಇದಕ್ಕೆ ಕಾರಣ ಹೊಣೆ ಮಾಜಿ ರಾಜ್ಯದ ಮುಖ್ಯಮಂತ್ರಿ.
ಈಗ ಮೆಕ್ಕೆಜೋಳ ಏನಾರ ಇವ್ರು ಸರ್ಕಾರದವ್ರು ಮಾಡ್ಲಿಲ್ಲ ಅಂದ್ರೆ ಮುಂದೆ ಹೆಂಗ?
ಮುಂದಾದಂತ ಚಳವಳಿ ಅಧಿವೇಶನದಲ್ಲಿ ಉಗ್ರವಾದ ಹೋರಾಟ ಮಾಡ್ತಕ್ಕಂಥ ಈ ಮಾಧ್ಯಮದ ಮೂಲಕ ನಾನು ಹೇಳ್ತಾ ಇದ್ದೇನೆ.
ಸರ್ಕಾರದ ಡಿಸಿಷನ್ ಬಗ್ಗೆ ಬರೀ ರೈತರನ್ನೇ
BJP ರೈತ ಮೋರ್ಚಾ ಜಿಲ್ಲಾ ಘಟಕದ ವತಿಯಿಂದ ಇವತ್ತು
ಆಗ್ತಾರೆ.
ನೋಡಿ, ಅವ್ರಿ ರೈತರಂದ್ರ ಅವರು ಈ ದೇಶದ ಬೆನ್ನೆಲುಬು ರೈತ ಮತ್ತು ಯೋಧ ಅಂತ ಹೇಳ್ತಾ ಇದಾರೆ.
ಪ್ರತಿಭಟನೆ ರೈತರ ಅಂದರೆ ಮೆಕ್ಕೆಜೋಳ ಆಗಲಿ ಉಳ್ಳಾಗಡ್ಡಿ ಆಗಲಿ ಅನೇಕ ಒಂದು ಬೆಲೆ ಘೋಷಣೆ ಮಾಡಬೇಕು ಸರ್ಕಾರ.
ವಿಧಾನಸೌಧದಲ್ಲಿ ಪ್ರಮಾಣವಚನ ಸ್ವೀಕಾರ ಮಾಡ್ತಾರೆ. ಅವರು ಬರೇ ನಾಮಕೆ ವಸ್ತಿ. ಇವರಿಗೆ ಏನಾಗ್ಯದ ಅಂದ್ರ ಪ್ರತಿ ಒಂದು ಹೋರಾಟ ಮಾಡಿ ರೈತರು ತಗೊಳ್ಳೋದೇ ಆಗ್ಯದ.
ಪ್ರತಿಭಟನೆ
ಬರ್ತಕ್ಕ ದಿನಮಾನದಲ್ಲಿ ಅವರಿಗೆ ತಕ್ಕ ಉತ್ತರ ರೈತರು ಕಲ್ಸಾರ ಅಂತ ನಾ ಹೇಳ್ತಾ ಇದ್ದೇನೆ.
ಇಲ್ಲಿ ಕಾಂಗ್ರೆಸ್ ಎಂ ಎಲ್ ಎಗಳು ಬಹಳಷ್ಟು ಮಂದಿ ಇದಾರೆ, ಇವ್ರು ಯಾಕೆ ದನಿ ಎತ್ತಾ ಇಲ್ಲ ಅಲ್ಲಿ?
ಈ ಟ್ರ್ಯಾಕ್ಟರ್ ಹಾಕಿದವರು ಮುಂದಿನ ಟ್ರ್ಯಾಕ್ಟರ್ ಹಾಕ್ಬೇಕು, ಟ್ರ್ಯಾಕ್ಟರ್ ಬೇಕು. ದಯವಿಟ್ಟು ಇಳಿದು ಹಿಂದಿನ
ಇಲ್ಲಿ
ರೈತರು ಓಟ್ ಬೇಕು, ಬಟ್ ಅವ್ರಿಗೆ ರೈತರ ಕೆಲಸ ಬೇಡ ಆಗ್ಯದ ಅವ್ರಿಗೆ, ಈ ಕಾಂಗ್ರೆಸ್ ಅವರಿಗೆ.
ಟ್ರ್ಯಾಕ್ಟರ್ಗಳನ್ನ ಬೇರೆ ಅಣ್ಣ ದಯವಿಟ್ಟು
ಯಾಕಂದ್ರೆ ಇಲ್ಲಿ ಎಂ ಎಲ್ ಎಗಳು ಕಾಂಗ್ರೆಸ್ ಹೆಚ್ಚದಾರ ಇಲ್ಲಿ.
ಅಣ್ಣ ದಯವಿಟ್ಟು ಕಕ್ಕ ನೀವು ಇಳಿದ್ರಂದ್ರೆ ಈ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಖಾಲಿ ಮಾಡಬೇಕು.
ಇಲ್ಲಿ ಇಲ್ಲಿ ಸುಗರ್ ಮಂತ್ರಿ, ಸಕ್ಕರೆ ಮಂತ್ರಿ ಶಿವಾನಂದ ಪಾಟೀಲ್ ಆಗಿರ್ಬೋದು, ಎಂ ಬಿ ಪಾಟೀಲ್ ಆಗಿರ್ಬೋದು, ಈ ಎಂ ಬಿ ಪಾಟೀಲ್ ಆಗಿರ್ಬೋದು, ಸಕ್ಕರೆ ಮಂತ್ರಿ ಅವರ ಮಂತ್ರಿ ಆಗಿರಲ್ಲ ಶಿವಾನಂದ ಪಾಟೀಲ್ ಸಾಹೇಬ್ರ ಆಗಿರ್ಬೋದು. ಇಲ್ಲಿ ಇಲ್ಲಿ ಭಾಗದ ಜಿಲ್ಲೆಯಲ್ಲಿ ರೈತರಿಗೆ ಹೊಟ್ಟೆ ಕಳ್ಳ ತೋಗ ಅವರಿಗೆ. ಬರ್ತಕ್ಕ ದಿನಮಾನದಲ್ಲಿ VIJAYPUR ಜಿಲ್ಲೆಯಲ್ಲಿ ಈ ಈ ಮಂತ್ರಿಗಳಿಗೆ ತಕ್ಕ ಪಾಠ ಕಲ್ಸಕ್ಕೆ ರೈತರು ಸಿದ್ಧ ಆಗ್ಯಾರ.
ರೈತರಿಗೆ ಎಚ್ಚರಿಕೆ ಮಾಡ್ಬೇಕಂದ್ರೆ ನಿಮ್ ಲಾಸ್ಟ್ ಮೆಸೇಜ್ ಏನು ಅವ್ರಿಗೆ?
ರೈತರಿಗೆ ಎಚ್ಚರಿಕೆ ಮಾಡ್ಬೇಕಾದ್ರೆ ಬೆಳಗಾವಿ ಅಧಿವೇಶನದಲ್ಲಿ ನಾವ್ ಏನನ್ನೋದು ತೋರಿಸ್ಕೊಡ್ತೀವಿ.
ನಿಮ್ಮ ಹೆಸರು ಹೇಳಿ.
ನಾನು BJP ರೈತ ಮೋರ್ಚಾ ಪ್ಯೂರು ಕೆಲವರು.
ಸ್ವಲ್ಪ ಜೋರಾಗಿ.
ಇವತ್ತು ನಮ್ಮ VIJAYPUR ಜಿಲ್ಲೆಯ ರೈತ ಮೋರ್ಚಾದ ಘಟಕದ ವತಿಯಿಂದ ಹಮ್ಮಿಕೊಂಡಿರುವಂತಹ ಏನೋ ಒಂದು ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆಯನ್ನ ಕೊಡಬೇಕು, ರೈತ ಬೆಳೆದಂತ ಬೆಳೆಗಳಿಗೆ ಸರ್ಕಾರ ಒಂದು ಖರೀದಿ ಕೇಂದ್ರಗಳನ್ನ ಮಾಡಿ ರೈತನಿಗೆ ಶಕ್ತಿ ಕೊಡಬೇಕು ಅಂತ ತಿಳ್ಕೊಂಡು ಈ ದಪ್ಪ ಚರ್ಮದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಮ್ಮ ರೈತ ಮೋರ್ಚಾದ ವತಿಯಿಂದ ಹಮ್ಮಿಕೊಂಡಿರುವಂತಹ ಈ ಒಂದು ಪ್ರತಿಭಟನೆಗೆ ಇವತ್ತು ಸಾವಿರಾರು ಜನ ರೈತರು ಸ್ವಯಂ ಪ್ರೇರಣೆಯಿಂದ ಇವತ್ತಿಲ್ಲಿ ಆಗಮಿಸಿದ್ದಾರೆ. ಈ ಒಂದು ಸರ್ಕಾರ ಈ ಒಂದು ರೈತರ ನೆರವಿಗೆ ಆಗಮಿಸದೇ ಇದ್ದಲ್ಲಿ ಬರುವಂತಹ ಬೆಳಗಾವಿ ಅಧಿವೇಶನದ ಮುಂದೆ ನಮ್ಮ ಭಾರತೀಯ ಜನತಾ ಪಕ್ಷ ರೈತ ಮೋರ್ಚಾದ ವತಿಯಿಂದ ನಾವು ವಿಧಾನಸೌಧ ಮುತ್ತಿಗೆ ಚಳವಳಿಯನ್ನು ಹಮ್ಮಿಕೋಬೇಕಾಗತ್ತೆ. ಇವತ್ತು ಈ ಸರ್ಕಾರ ರೈತನಿಗೆ ಬಹಳಷ್ಟು ಕಷ್ಟವನ್ನು ಕೊಡ್ತಾ ಇದೆ, ರೈತನಿಗೆ ಯಾವುದೇ ರೀತಿ ನೆರವನ್ನು ಕೊಡ್ತಾ ಇಲ್ಲ. ಅದಕ್ಕೆ ನಮ್ಮ ಈ ಒಂದು ಚಳವಳಿ ಬಹಳಷ್ಟು ಉಗ್ರ ಸ್ವರೂಪವಾದಂತಹ ಚಳವಳಿಯನ್ನು ನಾವು ಮಾಡ್ಲಕತ್ತೀವಿ. ಇವತ್ತು ನಮ್ಮ ಏನೋ ಒಂದು ಬೆಂಗಳೂರು ಟೋಲ್ ಇಂದ ಜಿಲ್ಲಾಧಿಕಾರಿ ಕಚೇರಿ ಒಳಗೆ ನಮ್ಮ ರೈತ ಮೋರ್ಚಾದ ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಕೂಡಲೇ ಏನೋ ಒಂದು ಮೆಕ್ಕೆಜೋಳಕ್ಕೆ ಈ ಸರ್ಕಾರ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಬೇಕು, ಅದರ ಜೊತೆಗೆ ಖರೀದಿ ಕೇಂದ್ರಗಳನ್ನ ಆರಂಭ ಮಾಡಬೇಕು ಅಂತೇಳಿ ನಾನು ಈ ಸರ್ಕಾರಕ್ಕೆ ಆಗ್ರಹವನ್ನ ಪಡಿಸ್ತೇನೆ.
ಮೆಕ್ಕೆಜೋಳ ಎಷ್ಟ ಅದ ರೀ ಈಗ? ಮೆಕ್ಕೆಜೋಳ ಎಷ್ಟ ಅದ?
ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮೆಕ್ಕೆಜೋಳ ಆದ ಕೆಲವೊಂದು ಭಾಗಗಳಲ್ಲಿ, ಅದರ ಜೊತೆ ತೊಗರಿ ಇದೆ. ತೊಗರಿಗೂ ಕೂಡ ಬೆಂಬಲ ಬೆಲೆಯನ್ನ ಕೊಡಬೇಕು ಮತ್ತು ಅದಕ್ಕೆ ಖರೀದಿ ಕೇಂದ್ರಗಳನ್ನ ಕೂಡಲೇ ಆರಂಭ ಮಾಡಬೇಕನ್ನಂಥದ್ದು ಈ ಹೋರಾಟದ ಮುಖ್ಯ ಉದ್ದೇಶ.
ಎಷ್ಟ್ ಎಷ್ಟ್ ಆಗ್ಬೇಕಂತಂದ್ ಇದು ಮಾಡ್ತಾ ಇದ್ದಾರೆ ಮೆಕ್ಕೆಜೋಳ?
ಯಾವುದು ಮೆಕ್ಕೆಜೋಳಕ್ಕೆ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಹಾಕ್ಬೇಕು.
ಈಗ ಅವ್ರು ಎಷ್ಟ್ ಕೊಡ್ತಾ ಇದ್ದಾರೆ?
ಈಗ ಅವರು ಹದಿನೆಂಟುನೂರು ಎರಡ್ ಸಾವಿರ ತನಕ ಬರ್ತಾ ಇದಾರ. ನಮ್ಮ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ನಮ್ಮ ಬೆಂಬಲ ಬೇಡಿಕೆ ಇದೆ.
ಈಗ
ಇದು ಮ- ಮೊದಲು ಕಬ್ಬದ ಬಗ್ಗೆ, ಈಗ ಮೆಕ್ಕೆಜೋಳ ಬಗ್ಗೆ, ಇದು ಸರ್ಕಾರ ಅವ್ರಿಗೆ ಏನಂತ ಹೇಳ್ಬೇಕನ್ನ
ಹಲೋ, ದಯವಿಟ್ಟು ಎಲ್ಲರೂ ಮುಂದಿನ ಟ್ರ್ಯಾಕ್ಟರ್ಗಳನ್ನು ಏರ್ಬೇಕು.
ಅದೇ ರೀ, ರೈತರ ಕಷ್ಟ ಇವತ್ತು ಈ ವರ್ಷ ನೆರೆ ಹಾವಳಿ ಆಗಿದೆ.
ಈಗ ನಿಮಿಷಗಳಲ್ಲಿ ನಮ್ಮ ನಾಯಕರನ್ನ ಬರ್ತಿದ್ದಾರೆ.
ಬಹಳಷ್ಟು ಎಲ್ಲಾ ಹತ್ತಿ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಎಲ್ಲಾ ನಾಶ ಆಗ್ಯಾವ.
ದಯವಿಟ್ಟು ಎಲ್ಲ ಕಾರ್ಯಕರ್ತರು
ಈ ಉಳಿದಿದ್ದು ನಮ್ದು ಕಬ್ಬ. ಕಬ್ಬಿಗೂ ಕೂಡ ನಾವು ರೈತರ ಹೋರಾಟ ಮಾಡಿ ಕಾರ್ಖಾನೆಯವರಿಂದ ಪರಿಹಾರ ತಗೊಂಡಿವಿ.
ಟ್ರ್ಯಾಕ್ಟರ್ಗಳಲ್ಲಿ ಏರ್ಬೇಕಂತ ಹೇಳಿ ವಿನಂತಿ.
ಸರ್ಕಾರ ಏನ್ ನಮಗೆ ಪರಿಹಾರ ಕೊಟ್ಟಿಲ್ಲ. ಕಕ್ಕ ಕಾರ್ಖಾನೆ ಮಾಲೀಕರನ್ನ ರೈತರೇ ಬಗ್ಗಿಸಿ ಇವತ್ತು ಹೋರಾಟ ಮಾಡಿ ಇವತ್ತು ಪರಿಹಾರ ತಗೊಂಡಾರ.
ಮುಂದೆ
ಒಂದಾದ್ರಂತ ಒಂದ ತೊಂದರೆಗಳು ಬರೇ ರೈತರಿಗೆ ಬರ್ಲಿ.
ಮುಂದಿನ ಹನ್ನೆರಡು ಟ್ರ್ಯಾಕ್ಟರ್ಗಳೊಳಗೆ ಕಾರ್ಯಕರ್ತರೆಲ್ಲರೂ ಹೋಗ್ಬೇಕಾದಾಗ ಮುಂದೆ ನಾವು ಹೊಟ್ಟೆ ಮುಂದೆ ಹೋಗ್ತಾವು.
ಅದೇ ರೀ, ರಾಜ್ಯ ಸರ್ಕಾರ ನಿಷ್ಕ್ರಿಯ ಆಗ್ಯದ. ಅವ್ರ ಕುರ್ಚಿ ಒಂದು ಆಟಕ್ಕಾಗಿ ಇಡೀ ರೈತ ಕುಲವನ್ನ ಇವತ್ತು ನಾಶ ಮಾಡ್ಲಕ್ಕ ಈ ಸಿದ್ದರಾಮಯ್ಯ ಸರ್ಕಾರ ಮುಂದಾಗ್ಯದ ಅಂತ ಹೇಳಿ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ದಯವಿಟ್ಟು ಎಲ್ಲರೂ ಸಹಕರಿಸ್ಬೇಕಂತ ವಿನಂತಿ ಮಾಡ್ಕೊತೇವೆ.
ನಮ್ಮ ಹೆಸರು?
ಸಂತೋಷ್ ಪಾಟೀಲ್, BJP ತಾಲೂಕಾಧ್ಯಕ್ಷರು, ಸಿಂದಗಿ.
ಎಲ್ಲ ಕಾರ್ಯಕರ್ತರಲ್ಲಿ ಒಂದು ಕಳಕಳಿ.
ಇನ್ನು ಸರ್ಕಾರ ಜೊತೆ ಸಹಕಾರದ ಹೋರಾಟ ಅಲ್ಲ, ಇದು ರೈತರ ಹಕ್ಕಿಗಾಗಿ ಸಂಘರ್ಷದ ಹೋರಾಟ. ಈ ಹೋರಾಟ ಇಲ್ಲಿಗೆ ಮುಗಿಯೋದಿಲ್ಲ. ಎಂಟನೇ ಒಂಬತ್ತನೇ ತಾರೀಕು ಬೆಳಗಾವಿನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ. ಆಮೇಲೆ ಈಗ ರೈತರು ಎಲ್ಲರೂ ಕೂಡ ಟ್ರ್ಯಾಕ್ಟರ್ನೆಲ್ಲ ಹೋಗ್ತೇವೆ. ನಾವು ವಿನಂತಿ ಮಾಡಿದೇವೆ, ಆಗ್ರಹ ಮಾಡಿದೇವೆ, ರೈತರು ವಾಹನ ಟ್ರ್ಯಾಕ್ಟರ್. ಪೊಲೀಸ್ನವರು ನಮ್ಗೆ ಹೇಳ್ತಾ ಇದ್ದಾರೆ ಏನಂದ್ರೆ, ನಾವು ಟ್ರ್ಯಾಕ್ಟರ್ ಬಿಡೋದಿಲ್ಲ. ನಾವು ಕೇಳಿದ್ವಿ, ಯಾಕೆ ಬಿಡೋದಿಲ್ಲ ಟ್ರ್ಯಾಕ್ಟರ್ನ?
ರೈತರು ಬರೋದಲ್ಲ ಟ್ರ್ಯಾಕ್ಟರ್ ಮೇಲೆ. ನಾವು ಯಾರಿಗೂ ಕೂಡ ಕಾರು ಜೀಪ್ ಇಲ್ಲ. ಅದಕ್ಕೋಸ್ಕರ ರೈತರು ಎಲ್ಲರೂ ಕೂಡ ಟ್ರ್ಯಾಕ್ಟರ್ ಮೇಲೆ ಹೋಗ್ತೇವೆ, ಡಿ ಸಿ ಆಫೀಸ್ ವರೆಗೂ ಹೋಗ್ತೇವೆ. ಅದಕ್ಕೋಸ್ಕರ ನೋಡಿ, ಪರ್ಮಿಷನ್ ನಾವು ಕೇಳಿದ್ವಿ, ದಯಮಾಡಿ ಪರ್ಮಿಷನ್ ಕೊಡಿ ಅಂತ ಕೇಳಿದ್ವಿ. ನಾವು ಪೊಲೀಸ್ ಜೊತೆ ಸಹಕಾರ ಮಾಡಕ್ ತಯಾರಿದೀವಿ. ಅವ್ರು ದಯಮಾಡಿ ನಮಗ ಡಿ ಸಿ ಆಫೀಸರ್ಗೆ ಅಂಬೇಡ್ಕರ್ ಸರ್ಕಲ್ ವರೆಗೆ ಏನು ಇದರಲ್ಲಿ ಟ್ರ್ಯಾಕ್ಟರ್ ನಲ್ಲಿ ಹೋಗೋದಕ್ಕೆ ಅವಕಾಶ ಕೊಡಬೇಕು ಎಲ್ಲಾ ಟ್ರ್ಯಾಕ್ಟರ್ ಅಂತ ಕೇಳಿದೀವಿ. ಆದ್ರ ಮಾನ್ಯ ವರಿಷ್ಠಾಧಿಕಾರಿಗಳು ಹದಿನೈದು ಟ್ರ್ಯಾಕ್ಟರ್ ಬಿಡ್ತೀವಿ, ನಮ್ಮ ವಿಜಯಗೌಡರ ಮನೆಯಿಂದ ಟೋಲ್ ಇಂದ ಹದಿನೈದರಿಂದ ಟ್ರ್ಯಾಕ್ಟರ್ ಬಿಡ್ತೀವಿ ಅಂತ ಹೇಳಿ ಹೇಳಿದಾರ. ಆದ್ರೂ ಕೂಡ ನಾವು ಅವ್ರ ಜೊತೆ ಸಹಕಾರ ಕೊಡಕ್ ತಯಾರಿದ್ವಿ. ನಾವು ಸಂಘರ್ಷ ಮಾಡ್ಬೇಕು ಅಂತ ಉದ್ದೇಶ ಇಲ್ಲ. ಕಾನೂನಾತ್ಮಕ ಪೊಲೀಸರ ಜೊತೆಗೆ ನಾವು ಸಹಕಾರ ಕೊಟ್ಟು ಹೋರಾಟ ಮಾಡ್ತಾ ಇದೀವಿ. ಅದಕ್ಕೆ ನನಗೆ ವಿಶ್ವಾಸ ಇದೆ, ಪೊಲೀಸ್ ಅಧಿಕಾರಿಗಳು ಸಹಕಾರ ಕೊಡ್ತಾರೆ, ಎಲ್ಲಾ ಟ್ರ್ಯಾಕ್ಟರ್ ಬಿಡ್ಬೇಕು ಅಂತ ಮತ್ತೊಮ್ಮೆ ವಿನಂತಿ ಮಾಡ್ತೇನೆ. ನಮ್ಮ ಎಲ್ಲಾ ರೈತರಿಗೆ ವಿನಂತಿ ಮಾಡ್ತೇನೆ, ದಯಮಾಡಿ ಏನು ನಮ್ಮ ವಿಜಯಗೌಡರ ಮನೆ ಹತ್ರ ಟೋಲ್ ಇಂದ ಏನು ಪೊಲೀಸ್ನವರು ಎಷ್ಟು ಟ್ರ್ಯಾಕ್ಟರ್ಗಳು ಬಿಡ್ತಾರೆ ಎಲ್ಲಾ ಟ್ರ್ಯಾಕ್ಟರ್ಗಳಲ್ಲಿ ಹತ್ಕೊಳ್ಬೇಕು ಅಂತ ಹೇಳಿ ಈ ಎಲ್ಲಾ ರೈತರು ಟ್ರ್ಯಾಕ್ಟರ್ ವಾಹನ ಮುಖಾಂತರ ಹೋರಾಟ ಮಾಡ್ತೇವೆ. ಆರಂಭದಲ್ಲಿ ನೂರು ಟ್ರ್ಯಾಕ್ಟರ್ ನೂರ ಐವತ್ತು ಟ್ರ್ಯಾಕ್ಟರ್ ಇರ್ಬೋದು. ಜಿಲ್ಲಾಧಿಕಾರಿಗಳೇನಾದ್ರು ನಮ್ಮ ತೊಗರಿ ವಿಷಯದಲ್ಲಿ ಕೂಡಲೇ ಸರ್ವೆ ಮಾಡಿ ಆಮೇಲೆ ಎಲ್ಲಾ ಕಡೆ ಖರೀದಿ ಕೇಂದ್ರ ತೆಗೆದೇ ಹೋದ್ರೆ ಬೆಳಗಾವಿ ಅಧಿವೇಶನ ಮುಗಿದ ಮೇಲೆ ಬಹಳ ದೊಡ್ಡ ಹೋರಾಟ. ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಸುಮಾರು ಐವತ್ತು ಸಾವಿರ ಟ್ರ್ಯಾಕ್ಟರ್ಗಳು ತಗೊಂಡು ನಾವು ಡಿ ಸಿ ಆಫೀಸ್ ಮುತ್ತಿಗೆ ಹಾಕ್ಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಸರ್ಕಾರ ಕೊಡ್ಲಿಕ್ಕೆ ಬಯಸ್ತೇನೆ.
ಬೇಕೇ ಬೇಕು, ಬೇಕೇ ಬೇಕು, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಂಬಲ ಬೆಲೆ ಕೊಡುವ ಸರ್ಕಾರಕ್ಕೆ ಬೇಕೇ ಬೇಕು. ರೈತರ ರೈತ ವಿರೋಧಿ ಮುಖ್ಯಮಂತ್ರಿಗಳಿಗೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ರೈತರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ದಾರು.
ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ.
ವಿಜುಗೌಡ ಪಾಟೀಲರು, ಜಿಲ್ಲೆಯ ಅಧ್ಯಕ್ಷರಾದ ಗುರುಲಿಂಗಪ್ಪ ಅಂಗಡಿ ಅವರು, ಚಂದ್ರಶೇಖರ್ ಕವಟ್ಗೆ ಅವರು, ಸಂಜು ಐಹೊಳೆ ಅವರು ಹಾಗೂ ಹನ್ನೆರಡು ಟ್ರ್ಯಾಕ್ಟರ್ಗಳ ಅಷ್ಟೇ.
ಏ ಬರ್ರಿ.
ನಾನು ವಿನಂತಿ ಮಾಡ್ಕೊತೀನಿ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತ ನಾಯಕ ಬಿ ಎಸ್ ಯಡಿಯೂರಪ್ಪನವರಿಗೆ, ರೈತ ನಾಯಕ ಬಿ ಎಸ್ ಯಡಿಯೂರಪ್ಪನವರಿಗೆ, ರಾಜ್ಯಾಧ್ಯಕ್ಷ ಬಿ ಎಸ್ ವಿಜೇಂದ್ರ ಅವರಿಗೆ, ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ.
ಬೈ ಹಿಂದ್ ಬಾ, ಹಿಂದ್ ಬಾ.
ಅಕ್ಕಪಕ್ಕ ಬರೋಂಗಿಲ್ಲ. ದಯಮಾಡಿ ಎಲ್ಲಾ ಕಾರ್ಯಕರ್ತರು ಟ್ರ್ಯಾಕ್ಟರ್ ಎತ್ಕೋಬೇಕು. ಎಲ್ಲಾ ಟ್ರ್ಯಾಕ್ಟರ್ಗಳಲ್ಲಿ ಈ ಹೋರಾಟಕ್ಕೆ ಜಿಲ್ಲೆಯಿಂದ ಬಂದಿರತಕ್ಕಂತ ಸಾವಿರಾರು ಸಂಖ್ಯೆಯ ರೈತರಿಗೆ ಇವತ್ತು ಭಾರತೀಯ ಜನತಾ ಪಕ್ಷ ರೈತ ಮೋರ್ಚಾದ ಪರವಾಗಿ ಸ್ವಾಗತವನ್ನು ಕೊಡ್ತೇವೆ. ದಯಮಾಡಿ ನೋಡಿ, ಈ ಕಾರು, ಏ ಅಣ್ಣ, ಏ ಅಣ್ಣ, ಏ ನಿನ್ ಕಾರು ಮುಂದರ ಹೋಗು, ಹಿಂದರ ಹೋಗ್ಲಿ, ನಾವು ಇಲ್ಲ ಹಿಂದರ ನಿಲ್ಸೋದಿಲ್ಲ, ಸೈಡ್ ಕೊಡೋನಿಗೆ ಹೋಗ್ಲಿ. ಏ ಬಿಳಿ ಕಾರು, ದಯಮಾಡಿ ಎಲ್ಲಾ ರೈತ ಬಂಧುಗಳು ಯಾರು ಕೂಡ ನೀವು ಟ್ರ್ಯಾಕ್ಟರ್ ಹತ್ತಂಗಿಲ್ಲ, ಎಲ್ಲ ಟ್ರ್ಯಾಕ್ಟರ್ ಹತ್ತಬೇಕು ಅಂತ ವಿನಂತಿ ಮಾಡ್ತೇನೆ. ಭಾರತ್ ಏ ಏ ಕಾರ್ ಯಾರು?
ರೈತನ ತೋಳಿಗೆ ಕೊಡೋ ಜೀವ. ಅನ್ನ ಕೊಡುವ ಜೀವ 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 ತೊರೆದು ಬೆಳೆಸಿ ಹೋದ ಬೇಲಿಯ ಹೊರಗಡೆ ಬಂದ ರೈತನ ತೋಳಿಗೆ
ರೆಡ್ಡಿ ಸಾಹೇಬರಿಗೆ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ.
बहुत सारे सवाल प्रश्न एक जवाब।
ದೇಶಕ್ಕೆ ಅನ್ನ ನೀಡೋರ ಗೋಳ ಕೇಳಲಿಲ್ಲ ಸರ್ಕಾರ. ಮಾತಿಗೆ ಮಾತ್ರ ಬೆನ್ನೆಲುಬಂತ ಹೇಳ್ತೈತಿ ಬರಪೂರ. ದೇಶಕ್ಕೆ ತಿನ್ನುವ ಕೆಲಸ ಮಾಡ್ತೈತಿ ಸರ್ಕಾರ. ದೇಶಕ್ಕೆ ತಿನ್ನುವ ಕೆಲಸ ಮಾಡ್ತೈತಿ ಸರ್ಕಾರ. ಕೇಳೌರ ಯಾರ ಕೇಳೌರ, ತಿಳಿದಂಗ ಮಾಡೈತಿ.
ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಈ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್. ರೈತರು ಅನ್ಯಾಯ ಮಾಡೋ ಸರ್ಕಾರಕ್ಕೆ, ರೈತರ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ದೇಶಕ್ಕ ಅನ್ನ ನೀಡೋರ ಗೋಳ ಕೇಳಲಿಲ್ಲ ಸರ್ಕಾರ. ಮಾತಿಗೆ ಮಾತ್ರ ಬೆನ್ನೆಲುಬಂತ ಹೇಳ್ತೈತಿ ಬರಪೂರ. ದೇಶಕ್ಕೆ ತಿನ್ನುವ ಕೆಲಸ ಮಾಡ್ತೈತಿ ಸರ್ಕಾರ. ದೇಶಕ್ಕೆ ತಿನ್ನುವ ಯಾರ ಹೇಳೌರ.
ರೈತ ಬಿಡತಾನ ನಿಟ್ಟುಸಿರ.
ಮಾಡಿದವಗ ಕರ್ಮ, ರೈತ ಮರಗಿದರ ತಪ್ಪುವುದಿಲ್ಲ.
ನಾಟಿ ಕೋಳಿ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಟಿ ಕೋಳಿ ಸಿಎಂಗೆ, ನಾಟಿ ಕೋಳಿ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಟಿ ಕೋಳಿ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಟಿ ಕೋಳಿ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಟಿ ಕೋಳಿ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಟಿ ಕೋಳಿ ತಿಂದು ಕಾಲಹರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಟಿ ಕೋಳಿಗಳನ್ನು ಮರ್ಡರ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಟಿ ಕೋಳಿ ತಿಂದು ಸರ್ಕಾರ ನಡೆಸುತ್ತಿರುವ ಸಿದ್ದರಾಮಯ್ಯಗೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ.